Hi, hello, welcome back to our channel Shylu vlog. So ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು. ಎದ್ದಿದ್ದೆ 8:30 ಆಯಿತು. ಸೊ ನಾಷ್ಟ ತಿಂದಿದ್ದು ಲೇಟು, ಬಟ್ಟೆಗಳಿತ್ತು ಸ್ವಲ್ಪ, ಮಮ್ಮಿ ವಾಶ್ ಮಾಡಿದ್ರು, ನಾನು ಹೆಲ್ಪ್ ಮಾಡಿಕೊಟ್ಟೆ. ಮತ್ತು ಸ್ನಾನ ಎಲ್ಲ ಆಗಿ ದೇವ್ರ ಪೂಜೆ ಕೂಡ ಆಯಿತು. ನಿನ್ನೆ ಅಂತೂ ಫುಲ್ ಆಯಿಲ್ ಮಸಾಜ್ ಮಾಡಿಬಿಟ್ಟು ತಲೆ ಎಲ್ಲ ಒಂಥರ ಆಗ್ಬಿಟ್ಟಿತ್ತು. ಸೊ ದೇವ್ರ ಪೂಜೆ ಮಾಡಿ ಈಗ ಟೈಮ್ ಕೂಡ 1 ಗಂಟೆ ಆಗೋಗಿದೆ. ಮಮ್ಮಿ ಡ್ಯಾಡಿ ಇಬ್ರು ಫಂಕ್ಷನ್ಗೆ ಹೋಗಿದ್ದಾರೆ. ಮಮ್ಮಿ ಕಸಿನ್ದು, ಕಸಿನ್ ಅಂತ ಅಂದರೆ ಅವರ ಚಿಕ್ಕಪ್ಪನ ಮಗನ ಸೊಸೆ, ಸಾರಿ, ನಮ್ಮ ಮಮ್ಮಿ ಚಿಕ್ಕಪ್ಪನ ಮಗನ ಹೆಂಡತಿದು ಸೀಮಂತ ಇದೆ. ಅಂದರೆ ನಮ್ಮ ಮಮ್ಮಿಗೆ ತಮ್ಮ ಆಗಬೇಕು ಅವರು, ಚಿಕ್ಕಪ್ಪನ ಮಗ. ಸೊ ಅವರ ಹೆಂಡತಿದು ಸೀಮಂತ ಇದೆ ಊರಲ್ಲೇನೆ ಅಂತ ಅಂದ್ಬಿಟ್ಟು ಸೀಮಂತ ಫಂಕ್ಷನ್ಸ್ಗೆ ಹೋಗಿದ್ದಾರೆ. ನಮ್ಮ ಹಳ್ಳಿ ಕಡೆ ತುಂಬ ಸಾಂಪ್ರದಾಯಿಕವಾಗಿ ಸೀಮಂತ ಮಾಡ್ತಾರೆ. ಅಂದರೆ ಇವಾಗ ಟ್ರೆಂಡಿಂಗ್ ಬೇರೆ ಥರ ಇದೆ ಸೀಮಂತ ಅಂತ ಅಂದರೆ. ಸೊ ಅವಾಗ ನಮ್ಮ ಹಳ್ಳಿ ಕಡೆ ಮಾಡ್ತಿದ್ರಲ್ಲ, ಆ ಥರ ಸೊಗಡು ಚೆನ್ನಾಗಿರುತ್ತೆ. ಸೊ ಅಲ್ಲಿಗೆ ಹೋಗಿದ್ದಾರೆ ಸೀಮಂತಕ್ಕೆ ಅಂತ ಅಂದ್ಬಿಟ್ಟು ನನ್ನ ಕರೆದ್ರು, ನಾನು ಹೋಗಲಿಲ್ಲ, ನಂಗೆ ಸ್ವಲ್ಪ ಕೆಲಸ ಇದೆ ಮನೇಲಿ ಅಂತ ಅಂದ್ಬಿಟ್ಟು. ವಿಶು ಇವತ್ತು ಕೂಡ ಆಫೀಸ್ಗೆ ಹೋಗಿದ್ದಾನೆ, ಊಟಕ್ಕೆ ಬರ್ತಾನೆ ಏನು ಅಂತ ಕಾಲ್ ಮಾಡಿ ಕೇಳಬೇಕು. ಇವತ್ತು ಸಂಡೇ ಸ್ಪೆಷಲ್ ಏನಪ್ಪ ಅಂತಂದರೆ ಮೊಟ್ಟೆ ಕೋಳಿ ಸಾಂಬಾರ್ ಎಲ್ಲರಿಗೂ. ಆದರೆ ನನಗೆ ಬುಜ್ಜಿಗೆ ಮಾತ್ರ ಲಿವರ್ ಗುಂಡ್ಕಾಯಿ ಫ್ರೈ. ಮೊಟ್ಟೆ ಕೋಳಿಯಲ್ಲಿ ಬರೀ ಮೂಳೆ ಮೂಳೆ ಥರ ಇರುತ್ತೆ, ಸೊ ಅದೇನಾದಕ್ಕೂ ಒಂಥರ ಅನಿಸುತ್ತೆ. ಸೊ ಹಾಗಾಗಿ ಲಿವರ್ ಗುಂಡ್ಕಾಯಿ ಫ್ರೈ ಮಾಡೋಣ ಬನ್ನಿ. ಇವತ್ತು ರೆಸಿಪಿನ ಹಾಗೆ ಕ್ವಿಕ್ಕಾಗಿ ತೋರಿಸ್ತೀನಿ. ಬುಜ್ಜಿ ನೋಡಿ ಇಲ್ಲೇ ಕೂತಿದ್ದಾನೆ. ಎಸ್, ಇವಾಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಮಮ್ಮಿ ಡ್ಯಾಡಿ ಎಲ್ಲ ಫಂಕ್ಷನ್ಗೆ ಹೋಗಿದ್ದಾರೆ, ಸೀಮಂತ ಫಂಕ್ಷನ್ಗೆ ಅಂತ ಹೇಳಿದೆ ಅಲ್ವಾ. ಸೊ ನನ್ನನ್ನು ಕರೆದ್ರು, ನಾನು ಹೋಗಲಿಲ್ಲ, ಸ್ವಲ್ಪ ಕೆಲಸಗಳಿದೆ ಮನೇಲಿ ಅಂತ ಹೇಳ್ಬಿಟ್ಟು. ಇವಾಗ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಮೊಟ್ಟೆ ಕೋಳಿ ಸಾಂಬಾರು ತರಿಸಿದ್ದಾರೆ, ಮತ್ತು ಅದು ಫುಲ್ ಮೂಳೆ ಮೂಳೆ ಥರ ಇರುತ್ತೆ. ಹಾಗಾಗಿ ನಾನು ಬುಜ್ಜಿ ಇಬ್ಬರು ತಿನ್ನಲ್ಲ ಅಂತ ಅಂದ್ಬಿಟ್ಟು ಲಿವರ್ ಮತ್ತು ಗುಂಡ್ಕಾಯಿ ಏನಿದೆ ಅದನ್ನು ಕೂಡ ತರಿಸ್ಕೊಟ್ಟಿದ್ದಾರೆ. ಡ್ಯಾಡಿ ತಂದು ಕೊಟ್ಬಿಟ್ಟು ಹೋದರು ಮಮ್ಮಿ ಕರ್ಕೊಂಡು. ಸೊ ಇವಾಗ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಮೊದಲೇ ನಾನು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಹಾಗಾಗಿ ಈಗ ವಾಶ್ ಮಾಡಿ ನೀಟಾಗಿ ಒಂದು 2-3 ಸಲ ವಾಶ್ ಮಾಡಬೇಕು ಅಂತಾರೆ, ಹಂಗೆ ಗೊತ್ತಲ್ಲ, ರೆಡ್ ರೆಡ್ಗೆ ಇರುತ್ತೆ ಅದು ಬ್ಲಡ್ ಎಲ್ಲ. ಸೊ ಒಂದು 2-3 ಸಲ ಚೆನ್ನಾಗಿ ತೊಳೆದು ಒಂದು ಇದು ಸೋರ್ಸೋದಕ್ಕೆ ಅಂತ ಇಡ್ತೀವಿ ನಾವು, ನೀರೆಲ್ಲ ಕೆಳಗಡೆ ಹೋಗೋಂಗೆ. ನಾವು ಡೈರೆಕ್ಟ್ ಏನಾದರೂ ಗ್ಯಾಸ್ ಸ್ಟವ್ ಮೇಲೆ ಹಾಕಿದ್ವಿ ಅಂತ ಅಂದರೆ ಅದು ಫುಲ್ ಇನ್ನೂ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಸೋರ್ಸೋದಕ್ಕೆ ಅಂತ ಹಾಕ್ತೀವಿ. ಸೊ ಇವಾಗ ನಾನು ವಾಶ್ ಮಾಡ್ತಾಯಿದ್ದೆ. ಬುಜ್ಜಿಗೆ TV ಹಾಕ್ಕೊಟ್ಟಿದ್ದೆ. ಅವನು ಮಮ್ಮಿಯವರು ಹೋದ್ರಲ್ವ ಫಂಕ್ಷನ್ಗೆ ಅಂತ ಅಂದ್ಬಿಟ್ಟು ಅಳ್ತಾ ಇದ್ದ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗಲಿಲ್ಲ. ಅದು ಮೊಟ್ಟೆ ಕೋಳಿ ಇದ್ದೆಲ್ಲ ಕಟ್ ಮಾಡಿ ನೀಟಾಗಿ ನಾವು ಹೆಂಗೆ ಪೀಸ್ ಹೇಳ್ತೀವಿ ಹಂಗೆ ಮಾಡಿಕೊಡ್ತಾರೆ. ಸೊ ಅದನ್ನು ವಾಶ್ ಮಾಡಿಟ್ಟೆ. ಇವಾಗ ಲಿವರ್ ಗುಂಡ್ಕಾಯಿ ಏನಿತ್ತಲ್ವ ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ವಾಶ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ. ಮೊದಲನೇದಾಗಿ ಒಂದು ಪಾತ್ರೆನ ಇಟ್ಟಿದ್ದೀನಿ ನಾನು. ಈ ಪಾತ್ರೆ ಕಾಯಬೇಕು. ಕಾದ್ಮೇಲೆ ಅದಕ್ಕೆ 1ರಿಂದ 1.5 ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಅಂದರೆ ಈ ಥರ ನಾವು ನಾಟಿ ಕೋಳಿ ಸಾಂಬಾರು ಮಾಡೋದಾಗಿರ್ಬೋದು, ಮೊಟ್ಟೆ ಕೋಳಿ ಸಾಂಬಾರು ಆಗಿರ್ಬೋದು, ಹೀಗೆ ಮಾಡೋದು. ಇಲ್ಲಿಗೆ ನಾನು ಮಸಾಲೆ ರುಬ್ಬಿದ್ದೆ. ಇದು ಏನು ಮಸಾಲೆಪ್ಪ ಅಂತ ಅಂದರೆ ಅರಿಶಿನ, ಸ್ವಲ್ಪ ಅರಿಶಿನ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಜಾಸ್ತಿನ ಹಾಕಿ ರುಬ್ಕೊಂಡಿದ್ದೆ, ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಇಲ್ಲಿಗೆ ಹಾಕಿ ಇವಾಗ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡೋಣ. 1 ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ, ಸಾಕು. ಸೊ ಇದು ಏನಕ್ಕೆ ಅಂತಂದರೆ ಇದನ್ನ ನಾವು ಅರಿಶಿನ ಈರುಳ್ಳಿ ಆಡ್ಸಿರೋದು ಅಂತ ಹೇಳ್ತೀವಿ. ಟೇಸ್ಟು ಸಖತ್ತಾಗಿ ಬರುತ್ತೆ. ನಾಟಿ ಕೋಳಿ ಸಾಂಬಾರಿಗೂ ಸೇಮ್ ಹಿಂಗೆ ಮಾಡೋದು. ಮಾಮೂಲಿ ಚಿಕನ್ ಎಲ್ಲ ಮಾಡಬೇಕಾದ್ರೆ ಈ ಥರ ಮಾಡಲ್ಲ, ಪ್ರೊಸೀಜರ್ಸ್ ಎಲ್ಲ ಚೇಂಜ್ ಇರುತ್ತೆ. ಸೊ ಇವಾಗ ನೋಡ್ತಿದ್ದೀರಾ, ಇದು ಕುದೀತಾ ಇದೆ ಅಲ್ವಾ? ಹಿಂಗಾಗಿದ ತಕ್ಷಣ ಏನು ಮಾಡಬೇಕು, ಏನು ತೊಳ್ದು ಸೋರ್ಸಿಟ್ಟಿದ್ನಲ್ಲ ಚಿಕನ್ನು, ಆ ಚಿಕನ್ನ ಇಲ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ನಾವು ಉಂಡೆ ಕೋಳಿ ತೊಗೊಂಡೇನೆ ಕ್ಲೀನ್ ಮಾಡಿಸೋದು. ಈ ಥರ ಮೊಟ್ಟೆ ಕೋಳಿ, ನಾಟಿ ಕೋಳಿ ಎಲ್ಲ ತಗೋತಾ ಇದ್ದೀವಿ ಅಂತಂದರೆ ಅವರು ಉಂಡೆ ಕೋಳಿನೇ ಕೊಡೋದು, ಸಪ್ರೇಟ್ ಕೊಡಲ್ಲ. 1 kg ಅರ್ಧ kg ಹಾಗೆ. ಯಾಕಂದರೆ ಇವು ಒಂಥರ ಚೆನ್ನಾಗಿರುತ್ತೆ. ನಾರ್ಮಲ್ ಸುಗಣ ಚಿಕನ್ ಅದಕ್ಕಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಆದರೆ ಮೂಳೆ ಮೂಳೆನೇ ಇರುತ್ತೆ. ನಾಟಿ ಕೋಳಿ ಸ್ಟೈಲ್ ಅಂದರೆ ನಾಟಿ ಕೋಳಿ ತಿಂದರೆ ಹೆಂಗಿರುತ್ತಲ್ವ, ಕಂಪ್ಲೀಟ್ ಹಾಗೇ ಬರೋದು ಇದು. ಸೊ ಇವಾಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚಿಕನ್ ಮತ್ತು ಮಸಾಲೆ ಎರಡು ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಇದಕ್ಕೆ ಸಾಲ್ಟನ್ನ ಕೂಡ ಸೇರಿಸ್ತೀನಿ. ಇದು ಇನ್ನೂ ನೀರು ಬಿಟ್ಕೊಂಡು ನೀರಲ್ಲೇ ಬೇಯ್ತಾ ಇರುತ್ತೆ. ನಾನಿವಾಗ ಇದನ್ನು ಮಾಡ್ತಾಯಿದ್ದೆ, ಪಕ್ಕಕ್ಕೆ ರೈಸ್ ಕೂಡ ಇಡಬೇಕು. ಹಾಗೆ ಲಿವರ್ ಗುಂಡ್ಕಾಯಿ ಏನಿದೆ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಊಟದ ಟೈಮ್ಗೆ ರೆಡಿಯಾಗಿರಬೇಕು. ವಿಶು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳ್ದೆ, ನಾನು ಕಾಲ್ ಮಾಡಿದೆ. ಬುಜ್ಜಿಗಂತೂ ಲಿವರ್ ಗುಂಡ್ಕಾಯಿ ರೆಡಿ ಇರಬೇಕು ಊಟಕ್ಕೆ. ಸಾಂಬಾರು ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಅವನಿಗೆ ಲಿವರ್ ರೆಡಿ ಇತ್ತು ಅಂತಂದರೆ ಅವನು ಊಟ ಮಾಡಿಕೊಂಡು ಮಲ್ಕೋತಾನೆ. ಸೊ ನಾನಿಲ್ಲಿ ಫಸ್ಟು ಇದಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ರೈಸ್ಗೆ ಇಟ್ಬಿಟ್ಟು ಪಕ್ಕದಲ್ಲೇ ಲಿವರ್ ಗುಂಡ್ಕಾಯಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಹಾಗೆ ಮಿಕ್ಸ್ ಮಾಡ್ತಾ ತೋರಿಸ್ತಾ ಇದ್ದೆ. ನೋಡ್ತಾ ಇರ್ಬೋದು, ಒಂದು ಸೈಡು ಇದು 4 ಬರ್ನರ್ ಇರೋ ಗ್ಯಾಸ್ ಸ್ಟವ್ ಆಗಿರೋದ್ರಿಂದ ತುಂಬಾ ಹೆಲ್ಪ್ ಅಂತ ಹೇಳ್ಬೋದು ನನಗೆ. ಒಂದರಲ್ಲಿ ಸಾಂಬಾರಿಗೆ ರೆಡಿ ಆಗ್ತಾ ಇದೆ, ಇನ್ನೊಂದರಲ್ಲಿ ಲಿವರ್ ಗುಂಡ್ಕಾಯಿ ಸುಣ್ತಾ ಇದೆ. ಅದನ್ನು ಕೂಡ ತೊಳೆದು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಬಿಟ್ಟಿದ್ದೀನಿ, ಅರಿಶಿನ ಏನು ಹಾಕಿಲ್ಲ. ಮತ್ತು ಇನ್ನೊಂದರಲ್ಲಿ ರೈಸ್ ರೆಡಿ ಆಗ್ತಾಯಿದೆ. ಬೇಕು ಅಂತಂದರೆ ಇನ್ನೂ ಒಂದನ್ನ ಕೂಡ ನಾವು ಯೂಸ್ ಮಾಡ್ಕೋಬೋದು. ಅಂದರೆ ಟೈಮ್ ಸೇವಿಂಗ್ ಅಂತ ಹೇಳ್ಬೋದು. ನಾವು ಎರಡೆರಡು ಗ್ಯಾಸ್ ಸ್ಟವ್ ಇದ್ದಾಗಲೂ ಏನಾಗ್ತಾಯಿತ್ತು, ವೆಯ್ಟ್ ಮಾಡಬೇಕಿತ್ತು, ಸ್ವಲ್ಪ ಟೈಮ್ ಡಿಲೇ ಆಗ್ತಿತ್ತು, ಖಂಡಿತವಾಗ್ಲೂ ಡಿಲೇ ಆಗ್ತಾಯಿತ್ತು. ಬಟ್ ಇದು 4 ಬರ್ನರ್ದು ಯಾವಾಗ ತೊಗೊಂಡ್ವಿ ಆವಾಗಿಂದ ಒಂಥರ ಬೇಗ ಬೇಗ ಆಗುತ್ತೆ, ಟೈಮ್ ಸೇವಿಂಗ್ ಆಗ್ತಿದೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಬ್ರೇಕ್ಫಾಸ್ಟ್ ಈಗ ವೆಜಿಟೇಬಲ್ ಪಲಾವ್ ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಸೈಡ್ ಹಪ್ಪಳ, ನಾನು ಮಾರ್ನಿಂಗ್ ಎದ್ದ ತಕ್ಷಣ ಒಂದರಲ್ಲಿ ಟೀ ಮಾಡಲೇಬೇಕು, ಇನ್ನೊಂದರಲ್ಲಿ ಹಾಲ್ಗಿಡಲೇಬೇಕು, ಇನ್ನೊಂದರಲ್ಲಿ ಬ್ರೇಕ್ಫಾಸ್ಟಿಗೆ ರೆಡಿ ಆಗ್ತಾ ಇರಬೇಕು. ಅದು ಆಗ್ತಿದ್ದಂಗೆ ಗೊಜ್ಜು ಗ್ರೇವಿ ಏನಾದರೂ ಮಾಡಲೇಬೇಕು ಅಂತಂದರೆ ಸ್ವಲ್ಪ ಲೇಟ್ ಆದಂಗೆ ಅನಿಸುತ್ತೆ. ಬಟ್ ಇವಾಗ ನಾಲ್ಕು ನಾಲ್ಕು ಬರ್ನರ್ ಇರೋದ್ರಿಂದ ಹಾಗೇನು ಅನಿಸಲ್ಲ, ಯಾವುದ್ರಲ್ಲಿ ಏನು ಬೇಕಾದರೂ ಅಡುಗೆ ಮಾಡ್ಕೊಳ್ಳಿ, ಕ್ವಿಕ್ಕಾಗುತ್ತೆ. ಇದ್ರಲ್ಲಿ ಬಂದು 2 ಚಿಕ್ಕ ಬರ್ನರ್ ಇದೆ, 2 ದೊಡ್ಡ ಬರ್ನರ್ ಇದೆ ಅಲ್ವಾ. ಸೊ ಚೆನ್ನಾಗಾಗುತ್ತೆ ಆ್ಯಂಡ್ ಬೇಗ ಬೇಗ ಕೂಡ ಆಗುತ್ತೆ.
ನಾನಿವಾಗ ಇಲ್ಲಿ ಏನು ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾ ಇದ್ದೆ ಅಲ್ವಾ, ಅಲ್ಲಿಗೆ ರುಬ್ಬಿದಂಥ ಮಸಾಲೆನ ಸೇರಿಸಿ ಚೆನ್ನಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡೋಣ. ಹಸಿ ವಾಸನೆ ಎಲ್ಲ ಹೋಗ್ಬೇಕಲ್ವ, ಹಾಗಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಳ್ಳಿ. ನಾವು ಗಟ್ಟಿಗೆ ಮಾಡಲ್ಲ ಸಾಂಬಾರು ಮಾಡಿದ್ರೆ. ನಾಟಿ ಕೋಳಿ ಸಾಂಬಾರಾಗಲಿ, ಮಟನ್ ಸಾರಾಗಲಿ, ತಲೆಕಾಲು ಸಾಂಬಾರಾಗಲಿ, ಈ ಥರ ಮೊಟ್ಟೆ ಕೋಳಿ ಸಾಂಬಾರಾಗಲಿ ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ. ನಾವು ಗಟ್ಟಿಗೆ ಮಾಡಿದ್ವಿ ಅಂತ ಅಂದರೆ ಒಂಥರ ಅಷ್ಟು ಚೆನ್ನಾಗಿ ಅನಿಸಲ್ಲ. ಕಡಲೆಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ, ಗಟ್ಟಿಗಾಗುತ್ತೆ. ಕಮ್ಮಿ ಹಾಕಿದ್ರೆ ಏನಾಗುತ್ತೆ, ಚೆನ್ನಾಗಾಗುತ್ತೆ. ನಾವು ಮಸಾಲೆ ಎಲ್ಲ ಜಾಸ್ತಿ ಹಾಕಿದ್ವಿ ಅಂತಂದರೆ ಮಸಾಲೆ ಫ್ಲೇವರ್ಸ್ಗಳೇ ಜಾಸ್ತಿ ಆಗುತ್ತೆ. ಸೊ ನಾವು ಹಂಗೆ ಮಾಡಲ್ಲ, ನೀಟಾಗಿ ಸ್ವಲ್ಪ ಎಲ್ಲ ಕಮ್ಮಿ ಹಾಕಿ ತೆಳ್ಳಗೆ ಮಾಡ್ತೀವಿ. ಇಲ್ಲ ಮಮ್ಮಿಗೆ ಇಷ್ಟನೇ ಆಗಲ್ಲ, ಗಟ್ಟಿಗಿದ್ರೆ ಅವರು ಅಷ್ಟು ಲೈಕ್ ಮಾಡೋದಿಲ್ಲ. ಹಾಗೆ ಇಲ್ಲಿ ಗ್ರೇವಿ ಕೂಡ ರೆಡಿ ಆಗ್ತಿದೆ, ನೋಡ್ತಾ ಇರ್ಬೋದು. ಇದಂತೂ ಎಲ್ಲದಕ್ಕೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಆ್ಯಂಡ್ ಫೈನಲಿ ಸಾಂಬಾರು ಕೂಡ ರೆಡಿ ಆದಮೇಲೆ ತೋರಿಸ್ತಾ ಇದ್ದೀನಿ. ಇಷ್ಟೇ ತೆಳ್ಳಗೆ ಮಾಡಿರೋದು ಸಾಕು. ಇದು ಮುದ್ದೆ ಜೊತೆ ರೈಸ್ ಜೊತೆ ಅಂತೂ ಪರ್ಫೆಕ್ಟ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದಂತೂ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ. ಅಪ್ಪ, ಸಂಡೇ ಸಾರ್ಥಕವಾಯಿತು ಇದೆಲ್ಲ ಮಾಡಿ. ಸೊ ಇವಾಗ ಬುಜ್ಜಿಗೆ ಊಟ ಮಾಡಿಸೋಣ. ಊಟ ಮಾಡಿಸಿ ಮಲಗಿಸ್ಬೇಕಲ್ವ. ಅವನು ಹಾಯ್ ಅಂತ ಇದ್ದಾನೆ. ನಾನು ಸ್ವಲ್ಪ ದೊಡ್ಡದಾಗೇ ಇದೆ ವಿಡಿಯೋ ಲೆಂತು ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಫಾಸ್ಟ್ ಮೋಡ್ಗೆ ಹಾಕಿದ್ದೀನಿ. ಹಾಗಾಗಿ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೆ ನಾವು ಊಟ ಮಾಡೋದೆಲ್ಲ. ಅಂದರೆ ಅವ್ನು ಮಲ್ಕೊಳ್ಳೋ ಟೈಮಲ್ಲಿ ಸ್ವಲ್ಪ ಹಠ ಮಾಡ್ತಾನೆ, ಅವನು ಮಲಗಬೇಕು ಮಲಗಬೇಕು ಅಂತಿದ್ದ. ಸೊ ಊಟ ಮಾಡಿಸಿ ಮಲಗ್ಸೋಣ ಅಂತ ಅಂದ್ಬಿಟ್ಟು ಟಿವಿ ಹಾಕ್ಕೊಡ್ತಾ ಇದ್ದೀನಿ. ಟಿವಿಯಲ್ಲಿ ಅವನಿಗೆ ಕಾರ್ಟೂನ್ಸ್ ಹಾಕ್ಕೊಡ್ಬೇಕು, ಇಲ್ಲ ಚಿಂಟು ಟಿವಿ ಹಾಕಬೇಕು, ರೈಮ್ಸ್ ಎಲ್ಲ ಹೇಳೋದು, ಸ್ಟೋರಿ ಟೆಲ್ಲಿಂಗ್ ಎಲ್ಲ ಇರುತ್ತಲ್ವ, ಅದನ್ನೇನಾದರೂ ಹಾಕ್ಕೊಟ್ರೆ ನೋಡ್ಕೊಂಡು ತಿನ್ಕೋತಾನೆ. ಅವನು ಟಿವಿಯಿಂದ ತುಂಬಾ ಕಲ್ತಿದ್ದಾನೆ ಬುಜ್ಜಿ. ಅವ್ನು ನೋಡೋ ಕಾರ್ಟೂನ್ಸಿಂದ ಆಗಿರ್ಬೋದು, ಅವ್ನು ಮಾತಾಡೋ ಸ್ಟೈಲ್ ಆಗಿರ್ಬೋದು, ಇಂಗ್ಲೀಷ್ ವರ್ಡ್ ಯೂಸ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಟಿವಿಯಲ್ಲಿ ಅದು ಎಷ್ಟು ಕ್ಯೂಟಾಗಿ ಗೊಂಬೆಗಳೆಲ್ಲ ಮಾತಾಡುತ್ತಲ್ವ, ಅದನ್ನು ನೋಡಿ ಅಬ್ಸರ್ವ್ ಮಾಡಿ ಮಾತಾಡ್ತಾನೆ. ಹಾಗೆ ಒಂದು ಅಡ್ವರ್ಟೈಸ್ ಬಂದ್ರೂ ಅದರಲ್ಲಿ ಏನು ಮಾತಾಡಿರ್ತಾರೆ ಅನ್ನೋದನ್ನು ಅವನು ಇಮಿಟೇಟ್ ಮಾಡ್ತಾ ಇರ್ತಾನೆ. ಸೊ ಮಕ್ಳುಗಳು ಹಾಗೆ ಅಲ್ವಾ, ನಾವು ಏನು ತೋರಿಸ್ತೀವಿ ಅದನ್ನು ಕಲಿತಾ ಹೋಗ್ತಾರೆ. ಸೊ ಇವಾಗ ಅವ್ನಿಗೆ ಊಟ ಮಾಡಿಸ್ಬೇಕು. ಊಟ ಮಾಡಿಸಿ ಸ್ವಲ್ಪ ಟೈಮ್ ರೆಸ್ಟ್ ಮಾಡೋಣ. ಸೊ ಇವಾಗ ರೆಸ್ಟ್ ಎಲ್ಲ ಮಾಡಿ ಬಂದೆ. ಫುಲ್ ಕತ್ಲೆ ಆಗಿಬಿಟ್ಟಿದೆ. ಇವಾಗ ಮೇ ಬಿ 6 ಓ ಕ್ಲಾಕ್ ಆಗಿದೆ ಅಂತ ಅನ್ಕೋತೀನಿ. ಇವಾಗ ಸ್ವಲ್ಪ ಟೀ ಇಟ್ಬಿಡೋಣ ಅಂತ ಬಂದೆ ನಾನು. ಆ್ಯಂಡ್ ನಿಮಗೆ ಇನ್ನೊಂದು ವಿಷಯ ಹೇಳಬೇಕು ನಾನು. ಏನಪ್ಪ ಅಂತ ಅಂದರೆ, ನನ್ನ ವೆಯ್ಟ್ ಗೇನ್ ಆಗಿದ್ದೀನಿ, ತುಂಬಾ ವೆಯ್ಟ್ ಗೇನ್ ಆಗಿಬಿಟ್ಟಿದ್ದೀನಿ ನಾನು. ನಾನು ಹೇಳ್ದೆ ನಾನು 58 kg ಆಗಿದ್ದೆ, 2 kg weight loss ಮಾಡಿದೆ ಅಂತ. ಆ್ಯಂಡ್ ಮತ್ತೆ ನಾನು 60 kg ಆಗಿದ್ದೀನಿ. ಚೆನ್ನಾಗಿ ತಿನ್ನು, ಜಂಕ್ ಫುಡ್ ತಿನ್ನು, ಏನು ಡಯಟ್ ಇಲ್ಲ. ಸೊ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ನಾನು ರೆಗ್ಯುಲರಾಗಿ ಡಯಟ್ ಸ್ಟಾರ್ಟ್ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನಿಮಗೆ ಗೊತ್ತಾಗ್ತಾ ಇದೆ ನಾನು ವೆಯ್ಟ್ ಹೆಂಗಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಅದೇ ನನಗೆ ಬೇಜಾರಾಗ್ತಾ ಇರೋದು. ವೆಯ್ಟ್ ಲಾಸ್ ಮಾಡಬೇಕು ಖಂಡಿತವಾಗ್ಲೂ. ಆವಾಗ ಕ್ಲಾಸು ಅದು ಇದು ಅಂತಿದ್ದೆ, ಇವಾಗ ಏನೂ ಇಲ್ಲ. ಸೊ ವೆಯ್ಟ್ ಲಾಸ್ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡಲೇಬೇಕು, ಸಣ್ಣ ಆಗಲೇಬೇಕು. ನನಗೆ ನನ್ನನ್ನೇ ನೋಡ್ಕೊಳಕ್ಕಾಗ್ತಿಲ್ಲ, ನನಗೆ ಇಷ್ಟ ಆಗ್ತಿಲ್ಲ.
ಮಿನಿಮಮ್ ಒಂದು 4 kg ಆದರೂ ನಾನು ಸಣ್ಣ ಆಗಲೇಬೇಕು. ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಏನೋ ಒಂಥರ ನನಗೇನೆ ನೋಡಿ ಹೆಂಗೆ ರೌಂಡ್ಗಲ್ ಥರ ಕಾಣಿಸ್ತಾ ಇದ್ದೀನಲ್ವಾ. ಓಕೆ, ಇವಾಗ ನೈಟ್ ಟೈಮ್ ಮಿನಿಮಮ್ ಅಂದರೂ 11 ಗಂಟೆ ಆಗಿದೆ. ನಮ್ಮ ಮನೇಲಿ ಇನ್ನೂ ನನ್ನ ಮಗಂಗೆ ನಿದ್ದೆ ಬಂದಿಲ್ಲ. ನಮ್ಮ ಮಮ್ಮಿಗೆ ಮಸಾಜ್ ಮಾಡಿ, ಹಂಗೆ ಮಾಡಿ ಹಿಂಗೆ ಮಾಡಿ ಅಂದ್ಕೊಂಡು ಇನ್ಸ್ಟ್ರಕ್ಟ್ ಮಾಡ್ತಾನೆ ಇವಾಗಲೇ ಅವನು. ಸೊ ನಿಮ್ಮನೆ ಮಕ್ಕಳು ಹಿಂಗೇನಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಮಗ ಅಂತೂ ಏನು ಹೆವಿ ಹೈಪರ್ ಆ್ಯಕ್ಟಿವ್ ಇವನು. ತರಲೆ ಮಾಡು, ನಮ್ಮ ಮಮ್ಮಿಗೆ ಟಾರ್ಚರ್ ಕೊಡು, ಇದೇನೇನೆ ಅವನದು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅವರು ಮಸಾಜ್ ಮಾಡ್ತಾ ಮಾತಾಡ್ತಾ ಇರ್ತಾರೆ. ಈ ವಿಡಿಯೋನ ನೀವು ನೋಡಿ ಎಂಜಾಯ್ ಮಾಡಿ, ಹೆಂಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ.
ಇಲ್ಲ. ಹಾಂ, ಓಕೆ ಓಕೆ ಓಕೆ. ಹಿಂಗಾ?
ಹ್ಞೂ.
ಹೇಗೆ?
ಹ್ಞೂ.
Okay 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 okay. ಚೆನ್ನಾಗಿದೆಯಾ ಮಸಾಜು?
ಹೌದು.
ಇಷ್ಟ ಆಯ್ತಾ ಇದೆಯಾ? ಓಹ್, ಖುಷಿ ಆಯ್ತಾ? ಓಕೆ ಓಕೆ, ಡನ್. ಹಾಕಿದ್ದೀನಿ, ಎಣ್ಣೆ ಜಾಸ್ತಿ ಹಾಕಿದ್ದೀನಿ ಕಣ.
ಡಾಲ್ಫಿನ್ ಐತೆ, ಎತ್ಕೋತೀನಿ.
ಹಾಂ, ಓಕೆ. ಓ, ನೀನು ಮಸಾಜ್ ಮಾಡಿದ್ರೆ ಡಾಲ್ಫಿನ್ ಕೊಡ್ತೀಯಾ?
ಹ್ಮ್.
ಅಬ್ಬಾ, ಆಹಾ.
ಹ್ಞೂ.